Hi hello friends, welcome back to Sirikeshava Kasturi Kannada channel. ಈಗ ಒಂದು ನಾನು ಸೀರೆಗೆ ಯಾವ ಥರ ವೆರೈಟಿ ವೆರೈಟಿ ಕುಚ್ಚುಗಳನ್ನ ಹಾಕ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಹಾಕಿರೋಂತಹ ಎಷ್ಟು ಡಿಸೈನ್ಗಳು ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇವತ್ತು ನಾನು ಹತ್ತು ಡಿಸೈನ್ ಹಾಕಿದ್ದೀನಿ. ಹತ್ತು ಡಿಸೈನು ಕೂಡ ನಿಮಗೆ ಇವತ್ತು ನಾನು ಒಂದೊಂದಾಗಿ ಕುಚ್ಚು ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮರೂನ್ ಕಲರ್ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನ್ ಇರುವಂತಹ ಸ್ಯಾರಿ. ಫುಲ್ ಮರೂನ್ ಮತ್ತು ಗೋಲ್ಡ್ ಬಿಟ್ಟರೆ ಬೇರೆ ಯಾವ ಕಲರು ಇಲ್ಲ. ಅದರಿಂದ ನಾನು ಇದಕ್ಕೆ ಅವರು ಜೇನ್ಗೂಡು ಬೇಕು ಅಂತ ಹೇಳಿದ್ರು ನೋಡಿ. ಇದು ಜೇನ್ಗೂಡು ಕುಚ್ಚು ಅಂತ ಇವ ಇದನ್ನ ಮೊದಲೆಲ್ಲ ಹಾಕ್ತಾ ಇದ್ರು ನೋಡಿ, ಆ ಥರ ಇದು ಇದರಲ್ಲೇ ತೆಗೆದು ಹಾಕಿರೋಂತಹ ಜೇನ್ಗೂಡು ಕುಚ್ಚು. ಇದಕ್ಕೆ ನಾನು ಒಂದು ಮರೂನ್ ಮತ್ತು ಒಂದು ಗೋಲ್ಡನ್ನು ಮಿಕ್ಸ್ ಮಾಡಿ ನಾನು ಕುಚ್ಚನ್ನ ಈ ಥರ ಹಾಕಿದ್ದೀನಿ ನೋಡಿ. ಇದು ನಿಮಗೆ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಲಿ, ತಿಳಿಸಿ ನಿಮಗೆ ಯಾವ ಥರ ಹಾಕೋದು ಅಂತ. ನಾನು ಅದ್ರ ಅದನ್ನೇ ಬೇರೆ ವಿಡಿಯೋ ಮಾಡ್ತೀನಿ. ಇವಾಗ ಮತ್ತೊಂದು ಸ್ಯಾರಿ ನೋಡಿ, ಇದು ಅಷ್ಟೇ ಪಿಂಕ್ ಆ್ಯಂಡ್ ಗೋಲ್ಡ್ ಇದೆ. ಪಿಂಕ್ ಆ್ಯಂಡ್ ಗೋಲ್ಡ್ ಇದೆ. ಇದಕ್ಕೆ ರಿಂಗ್ ಹಾಕಿ ನಾನು ಕುಚ್ಚನ್ನ ಕಟ್ಟಿದ್ದೀನಿ. ನಾನು ಇದು ಬೇಬಿ ಕುಚ್ಚು ಯಾವ ಥರ ಕಟ್ತೀವೋ ಅದೇ ಥರ ಇದು ರಿಂಗ್ ಹಾಕಿದ್ದೀನಿ ನೋಡಿ. ಈ ಡಿಸೈನ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇದು ಬರೀ ಪಿಂಕ್ ಆ್ಯಂಡ್ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಇದೆ. ಅದೇ ಕಾಂಬಿನೇಷನಲ್ಲಿ ನಾನು ಕುಚ್ಚು ಕಟ್ಟಿದ್ದೀನಿ. ಇವಾಗ ಮತ್ತೊಂದು ಸ್ಯಾರಿ ಒಂದು ನೀನು ಇದೀತಾ ಇರು. ಇದು ಇದು ಅಷ್ಟೇ ಗೋಲ್ಡ್ ಆ್ಯಂಡ್ ಮರೂನ್ ಕಲರು. ಇದಕ್ಕೆ krosha ಹಾಕಿದ್ದೀನಿ ನೋಡಿ, ಈ ಥರ ಹಾಕಿದ್ದೀನಿ. ಇದು ಕ್ರಾಸ್ krosha, ಇದು ಫಿಶ್ ಡಿಸೈನ್ ನೋಡಿ, ಫಿಶ್ ಥರ ಬಂದಿದೆಯಲ್ಲ, ಇದಕ್ಕೆ ಈ ಥರ ಹಾಕಿದ್ದೀನಿ. ನೀವು ಪೂರ್ತಿ ಇಲ್ಲಿಗೆ ಬೇಕಾದರೆ ಬೀಡ್, ಸ್ಮಾಲ್ ಬೀಡ್ ಕೂಡ ಹಾಕ್ಬೋದು. ನಾನು ದಪ್ಪದ ಇದು ಉದ್ದ ಬೀಡ್, ಇದು ಸ್ಮಾ ದಪ್ಪ ಬೀಡ್ ಹಾಕಿದ್ದೀನಿ. ಈ ಥರ ಮರೂನ್ ಮತ್ತು ಗೋಲ್ಡಲ್ಲಿ ನಾನು ಈ ಥರ ಸಿಂಪಲ್ ಆಗಿ ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ. ನೀವು ಹಾಕಿಸ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ ಸೀರೆಗೆ. ಅದಕ್ಕೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ. ಇದು ಕ್ರೀಮ್ ಕಲರ್ ಮತ್ತು ಪಿಂಕ್, ರಾಣಿ ಪಿಂಕ್ ಕಾಂಬಿನೇಷನಲ್ಲಿ ಇದೆ ಸೀರೆ. ಇದು ನೋಡಿ ಗ್ರ್ಯಾಂಡ್ ಆಗಿದೆ ಸೀರೆ. ಇದು ಅಂದರೆ ಗ್ರ್ಯಾಂಡ್ ಅಂದರೆ ಫುಲ್ ಪ್ಲೈನ್ ಬರುತ್ತೆ ಕ್ರೀಮ್ ಕಲರು, ಅದಕ್ಕೆ ಪಿಂಕ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ ಬೇಬಿ ಕುಚ್ ಹಾಕಿದ್ದೀನಿ ನೋಡಿ, ತ್ರೀ ಪ್ಲಸ್ ತ್ರೀ ಇಂದ ಹಾಕೊಂಡು ಹೋಗಿದ್ದೀನಿ. ಈ ಥರ ಬೇಬಿ ಕುಚ್ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಬೇಬಿ ಕುಚ್ ಹಾಕಿದ್ದೀನಿ. ನಾನು ಆಲ್ರೆಡಿ ನನ್ನ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅದು. ಇದು ನೋಡಿ, ಇದು ಒಂದು ಬೀಡ್ ಹಾಕಿ ಒಂದು ಕುಚ್ಚು ಹಾಕಿರೋವಂಥದ್ದು. ಇದು ನೋಡಿ ಈ ಥರ ಬಂದಿದೆ, ಹೀಗೆ ಹಾಕಿದ್ದೀನಿ. ಇದು ಪರ್ಪಲ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಇದೆ. ಇದು ಕೂಡ ಎರಡು ಪರ್ಪಲ್ ಮತ್ತು ಎರಡು ಗ್ರೀನ್ ಹಾಕಿದ್ದೀನಿ, ಈ ಥರ ಬಂದಿದೆ. ಇದು ಸಿಂಪಲ್ ಆಗಿ ಇದ್ರೂ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಇದು ತುಂಬ ಗ್ರ್ಯಾಂಡ್ ಸ್ಯಾರಿ, ಆದರೆ ಕುಚ್ಚು ಮಾತ್ರ ಸಿಂಪಲ್ ಆಗಿ ಹಾಕಿದ್ದೀನಿ. ಅವರು ಬ್ಲೌಸ್ ಗ್ರ್ಯಾಂಡ್ ಇದೆ ಅಲ್ಲ, ಕುಚ್ಚನ್ನ ಸಿಂಪಲ್ ಆಗಿ ಹಾಕ್ಸಿದ್ದಾರೆ. ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ಕೆಲವೊಂದು ಕುಚ್ಚನ್ನ, ಅದನ್ನ ನಾನು ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು ನಾನು ಹೇಗೆ ಹಾಕಿದ್ದೀನಿ ಅಂತ. ನೋಡಿ, ಇದು ಟೆಂಪಲ್ ಡಿಸೈನ್, ಟೆಂಪಲ್ ಡಿಸೈನ್ ಅಂತ ಪಿಂಕ್ ಮತ್ತು ಇದು ಫುಲ್ ಅಂದರೆ ಬೇಬಿ ಪಿಂಕ್ ಆಮೇಲೆ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಇದೆ ನೋಡಿ. ಬೇಬಿ ಪಿಂಕ್ ಮತ್ತು ಗೋಲ್ಡ್ ಕಲರು ನಾನು ಈ ಥರ ಇದು ಟೆಂಪಲ್ ಡಿಸೈನು ಈ ಥರ ಬಂದಿದೆ ಫುಲ್ಲು. ಇದು ಅಂತೂ ಚೆನ್ನಾಗಿ ಬಂದಿದೆ. ಮತ್ತು ಇವಾಗ ಇನ್ನೊಂದು ಸ್ಯಾರಿ ನೋಡಿ, ಇದು krosha ಡಿಸೈನೇ. ನೋಡಿ, ಈ ಥರ krosha ಡಿಸೈನ್ ಹಾಕಿದ್ದೀನಿ. ಇದು ಕೂಡ ಒಂದೊಂದೇ ಬೀಡ್ ಹಾಕಿದ್ದೀನಿ. ಇದು ಒಂದು ದೊಡ್ಡ ಬೀಡ್ ಹಾಕಿದ್ದೀನಿ. ದೊಡ್ಡ ಬೀಡ್ಗೆ ನಾನು ಕುಚ್ಚು ಕಟ್ಟಿದ್ದೀನಿ. ಆಮೇಲೆ ಈ ಥರ ನಾನು ಆರ್ಚ್ ಬೀಡ್ ಹಾಕಿದ್ದೀನಿ. ಇದು ತುಂಬ ಗ್ರ್ಯಾಂಡಾಗಿದೆ. ಇದು ಅಷ್ಟೇ ಗ್ರೇ ಮತ್ತು ಬೇಬಿ ಪಿಂಕಲ್ಲಿ, ಬೇಬಿ ಪಿಂಕ್ ಅಲ್ಲ, ಪರ್ಪಲ್ ಆ್ಯಂಡ್ ಪಿಂಕ್ ಮಿಕ್ಸಲ್ಲಿ ಸೆರಗಿದೆ. ಅದರಿಂದ ನಾನು ಇವೆರಡು ಕಲರ್ ಕಾಂಬಿನೇಷನ್ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ. ನಿಮಗೆ ಇದರಲ್ಲಿ ಯಾವ್ದಾದ್ರು ಡಿಸೈನ್ ನಿಮ್ಗೆ ಇಷ್ಟ ಆಗಿ ಅದನ್ನು ಹೇಗೆ ಹಾಕೋದು ಅಥವಾ ಹೇಗೆ ಹಾಕಿಸ್ಕೋಬೋದು ಅಂತ ಕೇಳಿದ್ರೆ ನಾನು ಹೇಳ್ತೀನಿ. ಇನ್ನೊಂದು ಯೂಟ್ಯೂಬ್ ಇನ್ನೊಂದು ಚಾನಲ್ ಇನ್ನೊಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತೀನಿ ನಾನು ಅದನ್ನು. ನೋಡಿದ್ದು ಆರೆಂಜ್ ಮತ್ತು ಬ್ಲ್ಯಾಕ್ ಪರ್ಪಲ್ ಮಿಕ್ಸ್ ಇದೆ. ಅದರಿಂದ ಇದಕ್ಕೆ ಅವರು ವೈಟಲ್ಲಿ ನಾವು ಸಿಲ್ವರ್ ಕಲರ್ ಸಿಲ್ವರ್ ಕಲರಲ್ಲಿ ವರ್ಕ್ ಮಾಡಿಸಿದ್ದಾರೆ ಬ್ಲೌಸು. ಅದರಿಂದ ಇದಕ್ಕೆ ಸಿಲ್ವರ್ ಹಾಕಿ ಅಂತ ಅವರೇ ಹೇಳಿದರು. ಅದರಿಂದ ನಾನು ಇದಕ್ಕೆ ಸಿಲ್ವರ್ ಮತ್ತು ಆರೆಂಜ್ ಕಲರ್ನ ಕಾಂಬಿನೇಷನ್ ಮಾಡಿದ್ದೀನಿ. ನಾವು ಬ್ಲೌಸ್ಗೆ ಯಾವುದು ಬ್ಲೌಸ್ನ ನಾವು ವರ್ಕ್ ಮಾಡಿಸ್ಕೋತೀವೋ, ವರ್ಕ್ ಮಾಡ್ತಾರೆ ಅಲ್ವಾ, ಹ್ಯಾಂಡ್ ವರ್ಕ್ ಅಥವಾ ಮಿಷಿನ್ ವರ್ಕು. ನೀವು ಈಗ ಸಿಲ್ವರ್ ಮತ್ತು ನೀವು ಪರ್ಪಲ್ಲು ಮತ್ತು ಆರೆಂಜ್ ಇದೆ, ಅವ್ರು ಸಿಲ್ವರಲ್ಲಿ ವರ್ಕ್ ಮಾಡಿಸಿದ್ರೆ ಪರ್ಪಲ್ ಮೇಲೆ ನೀವು ಆ ಪರ್ಪಲ್ನ ಆ ಸಿಲ್ವರ್ನ ನೀವು ಕುಚ್ಚಲ್ಲಿ ಹಾಕ್ಸಿದ್ರೆ ನೀವು ಕಾಂಬಿನೇಷನು ಚೆನ್ನಾಗಿರುತ್ತೆ. ಇದು ರಿಂಗ್ ಕುಚ್ಚು, ಈ ಥರ ರಿಂಗುಗಳನ್ನ ಹಾಕಿ ಅದಕ್ಕೆ ನಾನು ಕ್ರೋಶನ ಹಾಕಿದ್ದೀನಿ. ಇದು ಹೇಗಿದೆ ಅಂತ ಹೇಳಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಇದು ಪೀಕಾಕ್ ಕಲರ್ ಸೀರೆ ಮತ್ತು ಪರ್ಪಲ್ ಕಲರು ನಮಗೆ ಇದು ಪಲ್ಲು ಬಂದಿರೋದು ಪರ್ಪಲ್ ಕಲರು. ಎರಡು ಕಾಂಬಿನೇಷನಲ್ಲಿ ನಾನು ಇಲ್ಲಿ ಇದಕ್ಕೆ ಹೀಗೆ ರಿಂಗ್ ಕುಚ್ಚನ್ನು ಹಾಕಿದ್ದೀನಿ. ನೋಡಿ, ಇದು ಗ್ರೀನ್ ಸ್ಯಾರಿ, ಗ್ರೀನ್ ಮತ್ತು ಮೆಜಂತಾ ಪಿಂಕ್. ಮೆಜಂತಾ ಪಿಂಕ್ ಅಂದರೆ ಸ್ವಲ್ಪ ಹಂಚ್ಕಷ್ಟೇ ಮೆಜಂತಾ ಪಿಂಕ್ ಈ ಥರ ಬಂದಿದೆ, ಬಿಟ್ಟರೆ ಇದು ಫುಲ್ ಗ್ರೀನ್ ಸ್ಯಾರಿ, ತುಂಬ ಗ್ರ್ಯಾಂಡ್ ಸ್ಯಾರಿ ಇದು. ಇದು ಬನಾರಸ್ ಸ್ಯಾರಿ, ಗ್ರೀನ್ ಬನಾರಸ್ ಸ್ಯಾರಿ. ಇದಕ್ಕೆ ನಾನು ಈ ಥರ ಫುಲ್ ಗೋಲ್ಡು ನೋಡಿ, ಗೋಲ್ಡ್ ಬೀಡ್ಸ್ನ ಹಾಕಿ ಈ ಥರ ಗ್ರ್ಯಾಂಡಾಗಿ ಕುಚ್ಚನ್ನ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಆರ್ಚ್ ಕುಚ್ಚು ಗ್ರ್ಯಾಂಡಾಗಿದೆ. ನೋಡಿ, ಇದು ಪರ್ಪಲ್ ಮತ್ತು Rama green sari. Rama green sari ಮತ್ತು ಪರ್ಪಲ್ ಇರೋದ್ರಿಂದ ಇದು ಸೀರೆ ಕೂಡ ತುಂಬ ಗ್ರ್ಯಾಂಡಾಗಿದೆ, ಚಕ್ಸ್ ಗ್ರ್ಯಾಂಡಲ್ಲಿದೆ. ನಾವು ಯಾವ್ಯಾವ ಸೀರೆಗೆ ಯಾವ್ಯಾವ್ದು ಬೇಕು ಕುಚ್ಚು ಅದನ್ನು ಅವರು ನಮಗೆ ಸೆಲೆಕ್ಟ್ ಮಾಡಿ ಹಾಕಿ ಅಂತ ಕೊಟ್ಟಿದ್ರು, ಅದರಿಂದ ಇದನ್ನು ಹಾಕಿದ್ದೀನಿ. ನೋಡಿ, ಈ ಥರ ನಾನು ಇದಕ್ಕೆ ಒಂದು ದೊಡ್ಡ ಬೀಡ್ ಹಾಕಿ ಮೇಲ್ಗಡೆ ಈ ಥರ ಆರ್ಚ್ ಟೈಪ್ ಹಾಕಿ ಅದಕ್ಕೆ ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಇದಕ್ಕೆ ನಾನು ಎಷ್ಟೆಷ್ಟನ್ನು ಹಾಕ್ಬೋದು, ರೇಟ್ ಇದಕ್ಕೆ ಎಷ್ಟು ತೊಗೋಬೋದು ನಾವು ಈ ಥರ ಕುಚ್ಚಿಗೆ ಅಂತ ಹೇಳ್ತಾ ಹೋಗ್ತೀನಿ ಇವಾಗ.
ನೀವು ಈ ಥರ ಬೇಬಿ ಕುಚ್ಚು ಹಾಕೋದಕ್ಕೆ ನೀವು ಟೂ ಫಿಫ್ಟಿ ಚಾರ್ಜ್ ಮಾಡ್ಬೋದು. ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೆ ನೀವು ಇದಕ್ಕೆ ಚಾರ್ಜ್ ಮಾಡ್ಬೋದು. ನಾನು ಟೂ ಫಿಫ್ಟಿ ಮಾಡ್ತೀನಿ, ನೀವು ತ್ರೀ ಹಂಡ್ರೆಡ್. ನಾನು ಹೇಗೆ ಅಂತ ಒಂದೇ ರೇಟ್ ಅಂತ ಫಿಕ್ಸ್ ಮಾಡಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೇಟ್ ಅಂತ ಫಿಕ್ಸ್ ಮಾಡ್ತೀನಿ. ಅಂದರೆ ಇಷ್ಟೇ ಫಿಕ್ಸೆಡ್ ಇಟ್ಟಿರ್ತೀನಿ. ಬಟ್ ಟೂ ಹಂಡ್ರೆಡ್ ಅಂದರೆ ಚಿಕ್ಕಗೆ ಬರಬೇಕು ಅಥವಾ ತುಂಬ ದೊಡ್ಡದು ಬೇಕು, ದಪ್ಪದ ಬೇಕು, ಆ ಥರ ಹೇಳಿದಾಗ ನಾನು ರೇಟ್ಗಳನ್ನ ಇದು ಮಾಡ್ಕೋತೀನಿ. ಇದಕ್ಕೆ ನಾನು ಟೂ ಫಿಫ್ಟಿನ ಚಾರ್ಜ್ ಮಾಡ್ತೀನಿ. ಇದಕ್ಕೆ ನಾನು ಸೆವೆನ್ ಹಂಡ್ರೆಡು, ತುಂಬ ಕೆಲಸ ಇದೆ ಡಬಲ್ ಡಿಸೈನ್ ಹಾಕೋದಕ್ಕೆ ನಾವು ಸೆವೆನ್ ಹಂಡ್ರೆಡ್ನ ನಾನು ಇದಕ್ಕೆ ರೈಟ್ ಫಿಕ್ಸ್ ಮಾಡಿದ್ದೀನಿ. ಈ ಥರ ರಿಂಗ್ ಕುಚ್ ಬಂದರೆ ಇದಕ್ಕೆ ನಾನು ಫೈವ್ ಫಿಫ್ಟಿ ಅಥವಾ ಫೈವ್ ಹಂಡ್ರೆಡಿಗೆ ನೀವು ಮಾಡ್ಬೋದು. ಇದಕ್ಕೆ ನೀವು ಸಿಕ್ಸ್ ಫಿಫ್ಟಿಯಿಂದ ಸೆವೆನ್ ಹಂಡ್ರೆಡ್ವರೆಗೆ ನೀವು ಇದಕ್ಕೆ ಚಾರ್ಜ್ ಮಾಡ್ಬೋದು. ನೀವು ಇದಕ್ಕೆ ನೀವು ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ವರೆಗೆ ನೀವು ಇದಕ್ಕೆ ಚಾರ್ಜ್ ಮಾಡ್ಬೋದು. ಇದಕ್ಕೂ ಅಷ್ಟೇ ನೀವು ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ತನಕ ನೀವು ಚಾರ್ಜ್ ಮಾಡ್ಬೋದು. ಈ ಥರ ಒಂದು ಬೀಡ್ ಹಾಕಿ ನೀವು ಕುಚ್ಚು ಹಾಕೋದಕ್ಕೆ ತ್ರೀ ಫಿಫ್ಟಿ ಅಂತೂ ನಾನು ತ್ರೀ ಫಿಫ್ಟಿ ತೊಗೋತೀನಿ. ನಾನು ತ್ರೀ ಫಿಫ್ಟಿಗೆ ಚಾರ್ಜ್ ಮಾಡ್ಬೋದು ನೀವು ಇದನ್ನು. ಈ ಡಿಸೈನ್ಗೆ ನಾನು ಫೈವ್ ಹಂಡ್ರೆಡು ಮಾಡ್ತೀನಿ ನಾನು. ಇದು ಸ್ಮಾಲ್ ಡಿಸೈನ್, ಆದರೂ ಕೆಲಸ ಇದೆ, ಸ್ಮಾಲ್ ಆಗಿ ಫಿಶ್ ಡಿಸೈನ್. ಇದಕ್ಕೆ ನಾನು ಫೈವ್ ಹಂಡ್ರೆಡು ಚಾರ್ಜ್ ಮಾಡ್ತೀನಿ. ಬೇಬಿ ಕುಚ್ಚಿರೋದ್ರಿಂದ ಇದಕ್ಕೆ ಮಾಮೂಲಿ ಟೂ ಫಿಫ್ಟಿನ ನಾನು ಚಾರ್ಜ್ ಮಾಡ್ತೀನಿ. ಇದಕ್ಕೂ ಅಷ್ಟೇ ನಾನು ರಿಂಗ್ ಬೀಡ್ಸ್ಗೆ ನಾನು ತ್ರೀ ಫಿಫ್ಟಿನ ಚಾರ್ಜ್ ಮಾಡ್ತೀನಿ. ಈ ಡಿಸೈನ್ಗೆ ನಾನು ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ಗೆ ನಾನು ಈ ಡಿಸೈನ್ನ ಮಾಡ್ತೀನಿ. ಇದನ್ನು ನಾನು ಫೈವ್ ಫಿಫ್ಟಿವರೆಗೆ ಮಾಡ್ತೀನಿ ಈ ಜೀನ್ ಗುಡನ್ನ. ಹಾಗೆ ನಿಮಗೆ ಯಾವುದಾದ್ರೂ ನನಗೆ ತೋರಿಸ್ಬೇಕು ಅದರಲ್ಲಿ ಯೂಟ್ಯೂಬಲ್ಲಿ ಅಂತ ಹೇಳಿದರೆ ನೀವು ಅದನ್ನು ಹಾಕ್ಬೋದು. ನಾನು ನಿಮಗೆ ಅದನ್ನು ಹೇಗೆ ಹಾಕೋದು ಅಂತ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ನನ್ನ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ಬೇಕಾಗಿರುವಂಥ ಯಾವುದಾದ್ರು ಡಿಸೈನ್ ಇದ್ದರೆ, ನಿಮಗೆ ಬೇಕಾಗಿರೋಂಥದ್ದು ಅದನ್ನೇನಾದರೂ ಕಲ್ತ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ನಿಮಗಿದ್ರೆ ನನಗೆ ಹೇಳಿದರೆ ನಾನು ನನ್ನ ಇನ್ನೊಂದು ಚಾನಲ್, ಇನ್ನೊಂದು ಯೂಟ್ಯೂಬ್, ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.